ಫಸ್ಟ್ ಈ ಥರ ಹಾಕಬೇಕಾ?
ಹ್ಞೂ.
ಇದಿರ್ತದಲ್ಲ ಕಾಜಾ ಸೈಡು, ಕಾಜಾ ಸೈಡು ಅಳತೆ ಮಾಡ್ಕೊಳ್ಳೋದು.
ಹ್ಞೂ. ಹ್ಞೂ ಹ್ಞೂ.
ಈ ತುದಿಯಿಂದ
ಹ್ಞೂ.
ಈ ಎಡ್ಜ್ ಇದೆಯಲ್ಲ, ಸ್ಲೀವ್ ಎಡ್ಜಿಗೆ ಅಲ್ಲಿಗೆ.
ಹ್ಞೂ ಹ್ಞೂ. ಹ್ಞೂ.
ಈಗ 13 ಇದೆಯಾ, 13 ಇಟ್ಕೊಳ್ಳೋದು.
ಹ್ಞೂ. ಹ್ಞೂ.
ಅರ್ಧ ಇಂಚು ಎಕ್ಸ್ಟ್ರಾನೇ ಇರಲಿ.
ಹಾಂ.
13.5 ಇಟ್ಟರೆ.
ಹಾಂ.
ಏನಕ್ಕಂದ್ರೆ ನೀವು ಹಿಂಗೆ ಎಳಿತ್ರಿ, ಸ್ವಲ್ಪ ಹಿಂಗೆ ಹಿಂದೆ ಮುಂದೆ ಆಗ್ತದಲ್ಲ, ಅವಾಗ ನಮಗೆ ಒಂದಿಷ್ಟಾದರೂ 2 ಇಂಚಾದರೂ ಎಕ್ಸ್ಟ್ರಾ ಇದ್ದರೆ ಆಮೇಲೆ ಹೊಲಿಗೆ ಬಿಚ್ಚಲಿಕ್ಕೆ ಎಲ್ಲ ಸರಿ ಆಗ್ತದೆ.
ಹ್ಞೂ. ಹ್ಞೂ. ಹಾಂ.
ಆಮೇಲೆ ಬ್ಯಾಕ್, ಈಗ ನಮಗೆ ಬ್ಯಾಕ್ ಅಷ್ಟೇ ಬೇಕಲ್ಲ,
ಹ್ಞೂ.
ಈ ತುದಿಯಿಂದ ಶೋಲ್ಡ್ರ್ ಇದರಿಂದ 15 ಇದೆ.
ಹ್ಞೂ. ಹ್ಞೂ.
15 ಇದ್ದರೆ 2 ಇಂಚ್ ಎಕ್ಸ್ಟ್ರಾ ಇಡೋದು, 1.5 ಇಂಚ್ ಎಕ್ಸ್ಟ್ರಾ ಇರೋದು.
ಹ್ಞೂ.
15 16 ಹಾಫ್ ಇಟ್ಟರೆ ಸಾಕು.
ಹ್ಞೂ.
ಇದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ.
ಹ್ಞೂ.
ಈ ಕಡೆ ಅರ್ಧ ಇಂಚು ಎಕ್ಸ್ಟ್ರಾ, ಈ ಕಡೆ ಕಾಲು ಇಂಚು ಎಕ್ಸ್ಟ್ರಾ.
ಹ್ಞೂ. ಹ್ಞೂ. ಅದು ಲೈನ್ ನೀನೇ ಹಾಕದ್ದ ಈಗ?
ಯಾವ್ದಿದ?
ಹಾಂ.
ಇದ?
ಹಾಂ.
ಇದು ಅದೇನ ಹಾಕಿನಲ್ಲ.
ಹಾಂ, ಅರ್ಧಕ್ಕೆ ಹಾಕದ್ದಾಗಿತ್ತಲ್ಲ.
ಹಾಂ ಹಾಂ.
ಅದು ಆ ಕಡೆ ಅರ್ಧ ಇಂಚು, ಈ ಕಡೆ ಕಾಲು ಇಂಚು ಎಂತಕ್ಕೆ ಅದು ಪುಟ್ಟ?
ಇದು ನಾವೀಗ ಎಕ್ಸ್ಟ್ರಾ ಇದಕ್ಕೆ ನಿಮಗೆ ಈಗ ರಿಂಗಿಗೆ ಹಾಕೊಳ್ಳೋಕ್ಕೂ ಆಗೋದಿಲ್ಲ.
ಹ್ಞೂ.
ನಾವೀಗ ಇಲ್ಲಿ ಕಟ್ ಮಾಡ್ಕೊಬೇಕು.
ಹ್ಞೂ.
ಈ ಎಕ್ಸ್ಟ್ರಾ ಇಟ್ಟಿದ್ದೀನಲ್ಲ ಅರ್ಧ ಇಂಚು, ಇಲ್ಲಿ ಕಟ್ ಮಾಡ್ಕೊಂಡು ಇಲ್ಲಿಕ್ಕೆ ಬೇರೆ ಪೀಸ್ ಯಾವುದಾದ್ರೂ ಆ್ಯಡ್ ಮಾಡೋದು.
ಹ್ಞೂ. ಹ್ಞೂ. ಹ್ಞೂ.
ಸ್ಟಿಚಿಂಗ್ ಮಾಡ್ಕೊಂಡು ಕಡೆಗೆ ಆ ರಿಂಗ್ ಒಳಗಡೆ ಹಾಕೋದು.
ಹ್ಞೂ. ಹ್ಞೂ. ಹ್ಞೂ.
ರಿಂಗ್ ಒಳಗೆ ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಡೆಗೆ ಇದಿಷ್ಟು ಹೋಗ್ಬಿಡ್ತದೆ ಅದು.
ಹ್ಞೂ.
ಇದಿಷ್ಟು ಅವಶ್ಯಕತೆ ಇಲ್ಲ.
ಹ್ಞೂ.
ಇದಿಷ್ಟು ಯಾಕೆ ಅಂದರೆ, ಇಲ್ಲಿ ಕಾಲು ಇಂಚು ಯಾಕೆ ಅಂದರೆ ನಾವು ಇಲ್ಲಿಂದ ವರ್ಕ್ ಮಾಡಬೇಕು.
ಹ್ಞೂ.
ಇಲ್ಲಿಂದ ವರ್ಕ್ ಮಾಡಿದ್ರೆ ಅದು ಅರ್ಧ ನಮಗೆ ಶೋಲ್ಡ್ರ್ ಒಳಗೆ ಹೋಗ್ತದೆ. ಇಲ್ಲಿ ಶೋಲ್ಡ್ರ್ ಹಿಡಿದ್ರಲ್ಲ, ಅವಾಗ ಅಲ್ಲಿ ಹೋಗ್ತದೆ, ಅವಾಗ ಫಿನಿಶಿಂಗ್ ಸಿಗ್ತದೆ.
ಹ್ಞೂ. ಹ್ಞೂ.
ಈ ಥರ ಫಿನಿಶಿಂಗ್ ಆಗ್ತದೆ ಕರೆಕ್ಟಾಗಿ.
ಹಾಂ ಹಾಂ.
ಇಲ್ಲಾಂದರೆ ಗ್ಯಾಪ್ ಆಗ್ತದೆ.
ಹಾಂ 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 ಹಾಂ.
ಅದಕ್ಕೆ ಗ್ಯಾಪ್ ಆಗಿದ್ರೆ ಅಲ್ಲಿ ಒಂಥರ ಅಸಹ್ಯ ಆಗ್ತದೆ ನಮಗೆ ಕರೆಕ್ಟಾಗಿ.
ಅದೇ ಕಾಣ್ತದ. ಅದು ಎರಡು ಜಾಯಿಂಟ್ ಆಗೋದು.
ಹಾಂ, ಈಗ ಈ ಸೈಡು ನೋಡಿ, ಈ ಸೈಡು ನೋಡಿ, ಈ ಥರ ಫುಲ್ ಕವರ್ ಆಗ್ತದೆ.
ಹಾಂ ಹಾಂ.
ಈ ಥರ ಫುಲ್ ಕವರ್ ಆದಾಗ ಚಂದ ಕಾಣಿಸ್ತದೆ ಇಲ್ಲಿ.
ಹಾಂ ಹಾಂ ಹಾಂ. ಒಳಗೆ ಹೋಗ್ತದೆ ಅದು.
ಇಲ್ಲಾಂದ್ರೆ ಇಲ್ಲಿ ಇದಿಷ್ಟು ಗ್ಯಾಪ್ ಆದರೆ ಇದಿಷ್ಟು ಬಿಟ್ಟು ಅದು ಒಂಥರ ಅಸಹ್ಯ ಅನ್ನಿಸ್ತದೆ.
ಹಾಂ. ಹೌದೌದು.
ಅದಕ್ಕೆ ಇದು ಕಾಲು ಇಂಚ್ ಅಷ್ಟೇ ಹಿಂಗೆ ಈ ತಗೊಳ್ಳೋದು.
ಸರಿ.
ಅಷ್ಟೇ. ಈಗ ನೆಕ್ಕಿಗೆಲ್ಲ ಅಳತಿ ಮಾಡ್ಬೇಕಂತೇನಿಲ್ಲ, ಡಿಸೈನ್ ಬ್ಲೌಸಿಗೆ 3 ಇಂಚೇ ಇಡೋದು ಅಗಲ.
ಹಾಂ. ಹಾಂ.
ಅಂದರೆ ನಮ್ಮ ಸ್ಟಿಚಿಂಗ್ ಇಲ್ಲಿ ಬರ್ತದೆಯಾ, ವರ್ಕ್ ಇಲ್ಲಿ ಬರ್ತದೆಯಾ, ಸರಿ ಆಗ್ತದೆ ಅವಾಗ.
ಹಾಂ. ಹಾಂ. ಸರಿ.
ಡೀಪ್ ನೋಡೋದು ನಿಮಗೆ ಎಷ್ಟು ಡೀಪ್ ಬೇಕಂತ ಇದಿರ್ತದಲ್ಲ, ನಿಮಗೆ ಇವಾಗ ಹಿಂಗಿಂದ ಗೊತ್ತಾಗೋದಿಲ್ಲ, ಈಗ ಇಲ್ಲಿಂದ ನೋಡ್ಕೊಳ್ಳೋದು.
ಹಾಂ. ಹಾಂ.
ಈ ಬಿಡ್ತಿ ಇಲ್ಲಿಂದ 4 ಇದೆಯಾ,
ಹಾಂ. ಹಾಂ.
5 ಇಟ್ಕೊಳ್ಳೋದು, 1 ಇಂಚ್ ಎಕ್ಸ್ಟ್ರಾ.
ಹ್ಞೂ. ಹ್ಞೂ.
ಅಂದರೆ ಸ್ಟಿಚಿಂಗ್ ಹೋಗುತ್ತೆ. ಇಲ್ಲಿಂದ ಸ್ಟಿಚಿಂಗ್ ಅರ್ಧ ಇಂಚು, ಇಲ್ಲಿಂದ ಅರ್ಧ ಇಂಚು ಫೋಲ್ಡಿಂಗ್ ಇದಕ್ಕೆ ಹೋಗ್ತದೆ.
ಹ್ಞೂ. ಸ್ಟಿಚಿಂಗ್. ಹಾಂ.
ಆಮೇಲೆ ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋದು.
ಹ್ಞೂ.
ಇಲ್ಲಿ ನೀವು ಎಷ್ಟು ಅಗಲನಾರು ಮಾಡ್ಕೊಬೋದು, ಒಂದು 4 ಇಂಚು ಒಳಗೆ ಮಾಡ್ಕೊಬೋದು.
ಹ್ಞೂ.
ಇಲ್ಲಿಂದ ಬೆನ್ನಷ್ಟೇ ಹಿಂಗೆ ಈ ಥರ ಅಗಲ ಬೇಕು, ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬರ್ತದಲ್ಲ ಪಾಟ್ ಶೇಪಲ್ಲಿ, ಹಾಂ ಆ ಥರ ಬೇಕಾದರೆ ಅಲ್ಲಿ ಇದು ಮಾಡ್ಕೊಬೋದು.
ಹಾಂ ಹಾಂ ಹಾಂ. ಪಾಟ್ ಶೇಪಲ್ಲಿ ಬರ್ತದೆ. ಹ್ಞೂ ಹ್ಞೂ.
ಇದನ್ನ ಇಲ್ಲಿ 3 ಇಟ್ಟಾನೆ
ಪಾಟ್ ಶೇಪಲ್ಲಿ ಬೇಕಾದ್ರೆ ಎಂತ ಮಾಡ್ಕೋಬೇಕು ಅಂದೆ?
ಅಗಲ ಮಾಡ್ಕೊಬೇಕು.
ಹಾಂ ಹಾಂ, ಎಲ್ಲಿ?
ಇಲ್ಲಿ ನಾ ಈಗ ಇದರಲ್ಲೇ ಒಂದು 2-3 ಡಿಸೈನ್ ತೋರಿಸ್ತೆ.
ಹಾಂ ಹಾಂ. ಹಾಂ.
ಆಮೇಲೆ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋದಾ,
ಹ್ಞೂ ಹ್ಞೂ.
ಇದು ಕೂಡಿಸೋದು ಕರೆಕ್ಟಾಗಿ. ಇಲ್ಲೂ 3 ಇಲ್ಲೂ 3 ಕರೆಕ್ಟ್ ಈ ಬಾಕ್ಸ್ ಆಕಾರ ಬರಬೇಕು.
ಹಾಂ ಹಾಂ ಹಾಂ.
ಬಾಕ್ಸ್ ಆಕಾರ ಈಗ ನಿಮಗೆ ರೌಂಡ್ ಬೇಕು, ರೌಂಡ್ ಬೇಕಂದರೆ ಇಲ್ಲಿಂದ
ಹ್ಞೂ. ಹ್ಞೂ.
ಈ ಥರ
ಹ್ಞೂ ಹ್ಞೂ.
ಹೊರಗೆ ಹೋಗ್ಬೇಕು. ಅರ್ಧ ಇಂಚ್ ಹೊರಗಡೆ ಹೋದರೆ ಬೆನ್ನು ಕರೆಕ್ಟಾಗಿ ಇಷ್ಟ ಅಗಲ ಚಂದ ಕುತ್ಕೊಂತದೆ.
ಹ್ಞೂ. ಹಾಂ ಹಾಂ.
ಈಗ ಸೀರಿಯಲಲ್ಲಿ ಫಿಲಮಲ್ಲೆಲ್ಲ ಹಾಕಂತಾರಲ್ಲ ಹಿಂಗೆ ಅಗಲ, ಆ ಥರ ಚಂದ ಬರ್ತದೆ.
ಹಾಂ ಹಾಂ. ಹಾಂ ಹಾಂ.
ಅಂದರೆ ನೀವು ದಪ್ಪ ಇದ್ರಲ್ಲ ಬೆನ್ನು ಚಂದ ಬರ್ತದೆ.
ಹಾಂ.
ಇದು ಅದೇ ಥರನೇ ಮಾಡಿರೋದು, ಅದು ಅಗಲ ಚಂದ ಕುತ್ಕೊಂತದೆ.
ಸರಿ.
ಅದಕ್ಕೆ ಇದು ಈಗ ನಿಮಗೆ ಚೌಕ ಮಾಡೋದಾದರೆ ಇದೇ ಚೌಕ ಕಟ್ ಮಾಡ್ಕೊಳ್ಳೋದು, ಎಷ್ಟೇ ಏನಿಲ್ಲ, ಇದೇ ಚೌಕ ಕಟ್ ಮಾಡ್ಕೊಳ್ಳೋದು.
ಹ್ಞೂ. ಹಾಂ. ಚೌಕ ಬೇಡ, ಅದು ನಾನು ಹೀಗೆ ನೀನು ಹೇಳ್ದಂಗೆ ಇದೇ ಮಾಡ್ತೆ.
ಪಾಟ್ ಶೇಪಲ್ಲಿ ಅಂದರೆ ಇಲ್ಲಿಂದ ಬರೋದು, ಇಲ್ಲಿಂದ ಒಳಗೆ ಹೋಗ್ಕೊಂಡು ಹಿಂಗೆ ಈ ಥರ
ಹಾಂ ಹಾಂ. ಹಾಂ. ಹಾಂ ಹಾಂ. ಹಾಂ
ಈ ಥರ ಈ ಥರ ಪಾಟ್ ಶೇಪಲ್ಲಿ ಬರ್ತದೆ.
ಹಾಂ ಹಾಂ.
ಹಿಂಗೆ ಕಟ್ ಮಾಡಿದಾಗ ಚಂದ ಕಾಣಿಸ್ತದೆ.
ಹ್ಞೂ.
ಈ ಥರನೂ ಮಾಡ್ಕೊಬೋದು.
ಇದು ಡಿಸೈನ್ ಮಾಡ್ಕೊಂಡೇ ಕಟ್ ಮಾಡೋದಲ್ಲ ಆಮೇಲೆ? ಫಸ್ಟ್ ಆ ಥರ ಡಿಸೈನ್ ಮಾಡ್ಕೊಂಡೇ ಕಟ್ ಮಾಡೋದು.
ಡಿಸೈನ್ ಮಾಡ್ಕೊಂಡೇ ಕಟ್ ಮಾಡಬೇಕು. ಹಾಂ, ಅದು ಕಟ್ ಮಾಡ್ಕೊಂಡು ಇದ್ರ ಈ ಪೀಸ್ ಕಟ್ ಮಾಡ್ಕೊಳ್ಳೋದು ಬೇಡ, ಲೈನಿಂಗ್ ಪೀಸ್ ಇದೇ ಅಳತೆ ಕಟ್ ಮಾಡೋದು.
ಹಾಂ.
ಈಗ ನಾ ಏನು ಅಳತೆ ತಗೊಂಡಿದ್ದೀನಲ್ಲ ಸೇಮ್ ಅಳತೆ ಕಟ್ ಮಾಡ್ಕೊಳ್ಳೋದು.
ಹಾಂ. ಹಾಂ.
ಈ ಬಿಡ್ತಿಗೆ 16.5 ಕಟ್ ಮಾಡ್ಕೊಬೇಕು.
ಹಾಂ ಹಾಂ.
ಕಟ್ ಮಾಡ್ಕೊಂಡು ಆಮೇಲೆ ಇದು ನೋಡ್ಕೊಬೇಕು ಹಾರ್ಮೋಲು ಅದೆಲ್ಲ.
ಹ್ಞೂ.
ನಾ ಬೇಕಾದ್ರೆ ಆಮೇಲೆ ಕಟ್ ಮಾಡಿಕೊಡ್ತೇನೆ, ನೀವು ವರ್ಕ್ ಮಾಡಿದ್ರೆ ನಾ ಕಟ್ ಮಾಡಿಕೊಡ್ತೆ.
ಹ್ಞೂ. ನಿನ್ನಂತನೇ ಹೊಲಿಸ್ತಾ ಇದ್ದು ನಾನು. ಹ್ಞೂ.
ಅಡ್ಡಿಲ್ಲ. ಇದಿಷ್ಟೆ ಹಿಂಗೆ ವರ್ಕ್ ಮಾಡ್ಕೊಂಡ್ರೆ ಆಯಿತು.
ಸರಿ.
ನಿಮಗೀಗ ಆ ಸೈಡು ಬರಬೇಕು, ನೀವು ಆ ಸೈಡು ಮಾರ್ಕಿಂಗ್ ಮಾಡಬೇಕು ಅಂದರೆ ನಾ ತೋರಿಸ್ತೆ.
ಹ್ಞೂ.
ಇದನ್ನು ಡಾರ್ಕ್ ಮಾಡ್ಕೊಳ್ಳೋದು, ಒಂದು 2-3 ಸಲ ಇದು ಮಾಡ್ಕೊಂಡು ಈ ಥರ ಫುಲ್ ಡಾರ್ಕ್ ಮಾಡ್ಕೊಂಡು
ಹ್ಞೂ. ಹಾಂ ಹಾಂ. ಹಾಂ.
ನೀವು ರಿಂಗಿಗೆ ಹಾಕೋದಲ್ಲ?
ಹೌದು.
ಹಂಗಾರೆ ನಾ ಇದು ಕಟ್ ಮಾಡಿದೆ ಇಲ್ಲಿಗೆ.
ಹ್ಞೂ ಹ್ಞೂ
ರಿಂಗಿಗೆ ನೀವು ಇಲ್ಲಿ ಎಕ್ಸ್ಟ್ರಾ ಪೀಸ್ ಕೊಡ್ಬೇಕು ಇದೇ ಥರ, ಯಾವುದಾದ್ರೂ ವೇಸ್ಟ್ ಪೀಸು.
ಹ್ಞೂ ಹ್ಞೂ ನನ್ನ ಹತ್ರ ಮಿಷಿನ್ ಇಲ್ಲ ಪುಟ್ಟ, ಕೈಲೇ ಹೊದ್ಕೊಳ್ಳಿಕ್ಕೆ ಅಡ್ಡಿಲ್ವಾ?
ಅಲ್ಲ, ನಾ ಬೇಕಷ್ಟು ವೇಸ್ಟ್ ಪೀಸ್ ತಂದು ಕೊಟ್ಟರೆ ಒಂದು ಹೊಲ್ಕೊಡ್ತು.
ಹಾಂ,
ನನ್ನ ಹತ್ರನೂ ವೇಸ್ಟ್ ಇಲ್ಲ ಯಾವುದು.
ಹೌದಾ?
ಹ್ಞೂ.
ಇದರದ್ದೇ ವೇಸ್ಟ್ ತೆಗೋಕ್ಕಾಗೋದಿಲ್ವಾ?
ಈಗ ಅದಷ್ಟು ಸ್ಲೀವ್ ಬರ್ತದೆ, ಸಣ್ಣ ಸ್ಲೀವ್ ಬರ್ತದೆ ಇದು, ದೊಡ್ಡ ಬರೋದಿಲ್ಲ, ಉದ್ದ ಬರೋದಿಲ್ಲ, ಇಷ್ಟೇ ಬರ್ತದೆ, ಇಷ್ಟೇ ಹೊಡಿತದೆ, ಪೀಸ್ ಕಡಿಮೆ ಆದರೆ.
ಹಾಂ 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 ಹಾಂ. ಉದ್ದ ಬರೋದಿಲ್ಲ. ಹ್ಞೂ ಹ್ಞೂ. ಓ, ಆ ಕಡೆ ಪೀಸ್ ಬರೋದಿಲ್ಲ ಅಲ್ಲ?
ಈ ಕಡೆ ಬಾಡಿ ಬೇಕಲ್ಲ, ಮುಂಭಾಗ ಬೇಡವಾ?
ಮುಂಭಾಗಕ್ಕೆ ಬೇಕಲ್ಲ. ಓ, ಇದೀಗ ನೀನು ಹಾಕಿದ ಹಿಂಭಾಗಕ್ಕೆ.
ಹಿಂಭಾಗ ಅಷ್ಟೇ ಹಾಕಿದ್ದೀನಿ, ಮುಂಭಾಗ ನಿಮಗೆ ಆಮೇಲೆ ಹಾಕ್ಕೊಡ್ತೇನೆ.
ಹ್ಞೂ.
ನಿಮ್ಗೆ ಇವಾಗ ಕನ್ಫ್ಯೂಸ್ ಆಯ್ತದೆ. ಫಸ್ಟ್ ನಾವು ಒಂದು ಪಾರ್ಟ್ ಮುಗಿಸ್ಕೊಂಡ್ರೆ ಮುಂಭಾಗ ಏನಿಲ್ಲ, ಸಿಂಪಲ್ಲು ಡೀಪ್ ಅಷ್ಟೇ ಕಟ್ ಮಾಡ್ಕೊಳ್ಳೋದು.
ಹಾಂ, ಅಡ್ಡಿಲ್ಲ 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 ಅಡ್ಡಿಲ್ಲ, ಸರಿ. ಹ್ಞೂ
ಅದು ಒಂದು ಸೈಡ್ ಅಷ್ಟೇ ಬರೋದು, ಎರಡು ಸೈಡು ಬರೋದಿಲ್ಲ ವರ್ಕು, ಒಂದು ಸೈಡಲ್ಲ.
ಹ್ಞೂ
ಅದು ಬೇಗ ಆಗ್ತದೆ, ಆರಾಮಾಗ್ತದೆ.
ಹ್ಞೂ ಹ್ಞೂ. ಅಡ್ಡಿಲ್ಲ, ಕಟ್.
ಸ್ಲೀವ್ ಬೇಕಂದ್ರೆ ಸಣ್ಣ ಪುಟ್ಟ ಅಲ್ಲಲ್ಲಲ್ಲ ಈ ಥರ ಬೇಡ, ಈ ಥರ ಬೇಡ.
ಹ್ಞೂ.
ಫಸ್ಟು ಹಿಂಗೆ ಸಣ್ಣ ಸಣ್ಣ ಈ ಥರದ್ದು ಈ ಥರದ್ದು ಮಧ್ಯೆ ಮಧ್ಯೆ ಹೆಂಗು ಉದ್ದ ಸ್ಲೀವ್ ಆದ್ರೆ ಅಷ್ಟೇ ಈ ಥರ ಚೆಂದ ಕಾಣಿಸ್ತದೆ.
ಹಾಂ ಹಾಂ ಹಾಂ.
ನೀವು ಅದೇ ಸ್ಮಾಲ್ ಸ್ಮಾಲ್ ಇದು ಮಧ್ಯೆ ಮಧ್ಯೆ ಈ ಥರ ಕೊಟ್ಕೊಂಡ್ರೆ ಚೆಂದ ಇರ್ತದೆ ಈ ಥರ.
ಸರಿ.
ಅದಕ್ಕೆ
ಉದ್ದ ಗಿಡ್ಡ ಅಂದ್ರೆ ರಶ್ ಗಿಡ್ಡ ಬೇಡ.
ನೀವು ಮಣೆಯಲ್ಲಿ ಮಾಡಿದ್ರಲ್ಲ, 3 ಮಣಿ ಇಟ್ಟು ಮಾಡಿರಲ್ಲ, ಆ ಥರ ಅಲ್ಲಲ್ಲಲ್ಲಿ ಮಾಡ್ಕೊಂಡ್ರೆ ಚೆಂದ ಇರ್ತದೆ.
ಹಾಂ. ಅಲ್ಲ, ಗಿಡ್ಡ ಅಂದರೆ ರಶ್ ಗಿಡ್ಡ ಬೇಡ ನನಗೆ. ಬ್ಲೌಸ್ ಇಷ್ಟಿಷ್ಟು ಕಡೆ ಒಂಚೂರು.
ಇದು ಎಷ್ಟು ಅದೇ ನಿಮ್ದು ಎಷ್ಟು ಬೇಕು ಹೇಳಿ? ನಿಮಗೆ 7 ಸಿಗ್ತದೆ.
7 ಸಿಗ್ತದೆಯಾ?
ಹ್ಞೂ,
7 ಅಂದರೆ ಎಷ್ಟು?
9.5 ಇದೆ, 9.75 ಇದೆ.
ಹ್ಞೂ ಹ್ಞೂ.
ಈಗ ನೀವು 6 ಇಟ್ಟರೆ ಎಷ್ಟು ಬರ್ತದೆ?
ಹಾಂ, ಅಷ್ಟು ಬಂದರೂ ಸಾಕು.
6 ಇಟ್ಟರೆ ಈಗ 7 ಇದೆ, 1 ಇಂಚು ಬೇಕು ನಮಗೆ ಎಕ್ಸ್ಟ್ರಾ ಹೊಲಿಲಿಕ್ಕೆ ಬೇಕು.
ಎಕ್ಸ್ಟ್ರಾ ಹೊಲಿಲಿಕ್ಕೆಲ್ಲ.
ಹ್ಞೂ, ಇಷ್ಟಿಟ್ಟರೆ ಸಾಕು. 6 ಬಂದ್ರೂ ಸಾಕು, 5 ಬಂದ್ರೂ ಓಕೆ. ಹಿಂಗೆ ಸ್ವಲ್ಪ ಹಿಂಗೆ ಫುಲ್ ಹಿಂಗೆ ಒಂಚೂರು ಎದ್ದು ನಿಂತ್ಕೊಳ್ಳೋ ಥರ ಮಾಡ್ಕೊಂಡ್ರೆ ಅದೇನು ಅಷ್ಟು ಇದು ಅನ್ಸೋದಿಲ್ಲ.
ಹ್ಞೂ.
ನೀವು 5 6 ಇಟ್ಕೊಳ್ಳಿ.
ಅಸಹ್ಯ ಅನ್ಸೋದಿಲ್ಲ. ಹ್ಞೂ, ಸರಿ. ಕಟ್ ಮಾಡಿದ್ರೆ ಮಾಡು ಪುಟ್ಟ.
ಹತ್ರ ಯಾವ್ದಾದ್ರು ವೇಸ್ಟ್ ಅದೇ ನೋಡ್ತೆ. ಒಂದು ಪೀಸು ವೇಸ್ಟ್ ಮಾಡುವಂಗಿಲ್ಲ,
ಹಾಂ. ಓ, ಹಾಂ ಹಾಂ
ಎಳಿಬಾರ್ದು ಪೀಸು. ಮತ್ತು ಅಲ್ಲಂದ್ರೆ ಅಲ್ಲಿ ಹಿಂಗೆ ಅವಾಗವಾಗ ತೆಗ್ದು ತೆಗ್ದು ಹಾಕಬಾರ್ದು.
ಹಾಂ ಹಾಂ. ಕತ್ತರಿನ.
ಒಂದು ಸಲ ರಿಂಗ್ ಹಾಕಿದ್ರೆ ರಿಂಗಲ್ಲೇ ಇರಬೇಕು.
ಹಾಂ ಹಾಂ ಹಾಂ
ನಾವು ಒಂದು ಸಲ ಈಗ ತೆಗೆದ್ರಪ್ಪ ಯಾರಿಗಾರು ತೋರ್ಸೋಕ್ಕೆ ಅಂತ ಹೇಳಿ ತೆಗೆದ್ರೆ ಆ ಶೇಪ್ ಹೋಗ್ಬಿಡ್ತದೆ, ಕ್ರಾಸ್ ಆಗ್ತದೆ, ಹಿಂಗಾಗ್ತದೆ ಹಿಂಗಾಗ್ತದೆ ಡಿಸೈನ್ ಹಾಕಿದ್ದು ಸ್ಟ್ರೈಟ್ ಬರೋದಿಲ್ಲ.
ಹಾಂ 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 ಹಾಂ. ಅದು ಹೇಗೆ ನಮ್ಮದು ಮಾರ್ಕ್ ಇರ್ತದಲ್ಲ.
ಮಾರ್ಕ್ ಇರ್ತದೆ, ಅದು ಹಿಂದೆ ಮುಂದೆ ಆಗ್ತದೆ. ನಾವು ಒಂದು ಫಿಕ್ಸ್ ಮಾಡಿ ಹಾಕಿರ್ತಾರಲ್ಲ ಸ್ಟ್ರೈಟು, ಅದೇ ಸ್ಟ್ರೈಟಾಗೆ ಹಾಕೊಂಡು ಹೋಗ್ಬೇಕು.
ಹ್ಞೂ
ನೀವು ಒಂದು ವರ್ಕ್ ಆಗೋವರೆಗೂ ತೆಗಿವಂಗಿಲ್ಲ ರಿಂಗಿಂದ, ಅದು ತೆಗೆದ್ರೆ ಹೋಯ್ತು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಕಡೆ ನಮಗೆ ಕರೆಕ್ಟ್ ಮಧ್ಯೆ ಸಿಗ್ಬೇಕಂದ್ರೆ ಇಲ್ಲೊಂಚೂರು ಹಿಂಗೆ ಕಟ್ ಮಾಡ್ಕೊಳ್ಳೋದಾ.
ಹ್ಞೂ ಹ್ಞೂ.
ಕರೆಕ್ಟಾಗಿ ಇದನ್ನು ಜಾಯಿಂಟ್ ಮಾಡೋದಾ?
ಹ್ಞೂ.
ಈ ಕಡೆ ಇದು ಮಾಡಿದ್ರೆ ಆಯ್ತು, ಈ ಸೈಡ್ ಬರ್ತದೆ.
ಹ್ಞೂ.
ಇದೇ ನ್ಯಾಚಿಗೆ ಇಲ್ಲಿ ಇದು ಮಾಡ್ಕೋಬೋದು.
ಹ್ಞೂ.
ಡಾರ್ಕ್ ಇರಬೇಕಿತ್ತು, ಡಾರ್ಕ್ ಇದ್ದಿದ್ರೆ ಎದ್ದು ಬರ್ತಿತ್ತು.
ಹ್ಞೂ. ಹ್ಞೂ. ಈಗ ನಾನು ತಗೊಳ್ಬೇಕಂದ್ರೆ ಚೈನ್ ಸ್ಟಿಚ್ಚನ್ನು ಎಷ್ಟು ಹಾಕಬೇಕು? ಚೈನ್ ಸ್ಟಿಚ್ಚನ್ನು?
ಎರಡು ಚೈನ್ ಸ್ಟಿಚ್ ಹಾಕಬೇಕು.
ಹಾಂ.
ಆಮೇಲೆ ನೀವು ಯಾವುದು ಕಾಂಬಿನೇಷನ್ ಕೊಡ್ತಾರೋ ಆ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಹಾಕೋದು.
ಹ್ಞೂ.
ಸಿಲ್ಕ್ ಥ್ರೆಡ್ಡಲ್ಲಿ.
ಸಿಲ್ಕಲ್ಲೇ ಹಾಕ್ತಾರಾ?
ಸಿಲ್ಕಲ್ಲಿ ಮೂರೆಳೆ ಮಾಡ್ಕೊಬೇಕು.
ಹಾಂ ಹಾಂ.
ಮೂರೆಳೆ ಮಾಡ್ಕೊಂಡು ಹಾಕ್ಬೋದು, ದಪ್ಪ ಬರಬೇಕು.
ಅಲ್ಲ, ಸಿಲ್ಕಲ್ಲ, ಸಿಲ್ಕ್ ಅಂದರೆ ಯಾವ ಕಲರ್ ಕಾಂಬಿನೇಷನ್ ಆಗೋದಿಲ್ಲಲ್ಲ. ನಾನು ಇದು ನಂಗೆ ಎಲ್ಲದಕ್ಕೂ ಮ್ಯಾಚ್ ಆಗುವಂಗೆ ಒಂದು ಇರಲಿ ಅಂತೇಳಿ ಮಾಡಿದ್ದು.
ನೀವು ಯಾವ ಸೀರೆಗಿದ್ದು?
ಇದಕ್ಕೆ ನಾನು ಗೋಲ್ಡನ್ ಇದು.
ನೀವು ಇದು ಗೋಲ್ಡನ್ ಹಾಕಿದ್ರೆ ಇದಕ್ಕೂ ಅದಕ್ಕೂ ಕಾಂಬಿನೇಷನ್ ಆಗೋದಿಲ್ಲ. ಈ ಸಿಲ್ವರ್ ಸಿಲ್ವರಲ್ಲೇ ಎಲ್ಲ ಸಿಗ್ತದೆ, ಸಿಲ್ವರ್ ತಗೊಳ್ಳಿ.
ಹಾಂ ಹಾಂ. ಸಿಲ್ವರಲ್ಲೇ ತಗೊಳ್ಳೋದಾ? ಈಗ ಎರಡು.
ಇದೇ ಒಂದೇ ಕಾಂಬಿನೇಷನ್ ಮಾಡಿದ್ರೆ ನೀವು ಯಾವ ಸೀರೆಗಾರು ಮ್ಯಾಚ್ ಮಾಡ್ಬೋದು. ಗೋಲ್ಡ್ ಹಾಕಿದ್ರೆ ಅದಕ್ಕೂ ಇದಕ್ಕೂ ಮ್ಯಾಚ್ ಇಲ್ಲ. ಗೋಲ್ಡು ಗೋಲ್ಡ್ ಅಂದರೆ ಹೆವಿ ಗೋಲ್ಡ್ ಆಗ್ತದೆ ಇದೆ.
ಓ. ಹ್ಞೂ.
ಈ ಥರ ಇದಕ್ಕೂ ಇದಕ್ಕೂ ಮ್ಯಾಚ್ ಆಗೋದಿಲ್ಲ.
ಹ್ಞೂ. ಈಗ ಹಂಗಾರೆ ಸಿಲ್ವರಲ್ಲೇ ಎಲ್ಲ ತಗೋಬೇಕಲ್ಲ ನಾ ಮಾಡೋದಾದ್ರೆ ನಾ.